ಸರ್, ನಮಸ್ಕಾರ.
ನಮಸ್ತೆ ಸರ್.
ಓಕೆ ಸರ್, ನಾವು ನಿಮ್ಮ ಎದುರುಗಡೆ ಕೂತಿದ್ದೀವಿ, SVN channel ಅಂತೇಳಿ.
ಹಾಂ sir. Okay sir.
Okay, ನಿಮ್ಮ ಸಾಧನೆಯ ಬಗ್ಗೆ ಸ್ವಲ್ಪ ಕೇಳಿದ್ದೀವಿ.
Okay sir.
ನಿಮ್ಮ ಮನೆ ಹುಡ್ಕೊಂಡು ಬಂದೀವಿ, ಇನ್ನೂ ಜಾಸ್ತಿನೇ ಕೇಳೋಣ, ಏನೇನು ಮಾಡಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತೇಳಿ. ಸದ್ಯಕ್ಕೆ ಈಗ ಏನು ಮಾಡ್ತಾ ಇದ್ದೀರಾ ಸರ್?
ಸರ್, ಈಗ ಸದ್ಯಕ್ಕೆ ನಾನು ಇದೇ ಥರ ಸರ್, ಅಂದರೆ ಈಗ
ಹ್ಞೂ.
ಸಾಂಗ್ಸ್ಗಳ್ನ ಬರೀತಾ ಇದ್ದೀನಿ.
ಓಕೆ.
ಸಾಂಗ್ಸ್ ಅಂದರೆ ತುಂಬ ಸಾಂಗ್ಸ್ಗಳು ಬರ್ದಿದ್ದೀನಿ. ಇನ್ನೂ ಸಾಂಗ್ಸ್ಗಳು ಜಾಸ್ತಿನೇ ಇದಾವೆ ನನ್ನ ಹತ್ರ.
ಹ್ಞೂ.
ಲವ್ ಸಾಂಗ್ಸ್ ಆಗಿರ್ಬೋದು, ಆಮೇಲೆ mother sentiment, Father sentiment, ಪ್ರಕೃತಿ, ಪ್ರತಿ ಒಂದ್ರ ಬಗ್ಗೆನೂ ಈ ಥರ ಕಂಟೆಂಟಲ್ಲಿ ನನ್ನ ಹತ್ರ ಸಾಂಗ್ಸ್ ಇಲ್ಲ ಅನ್ನಂಗಿಲ್ಲ, ಎಲ್ಲ ಥರ ಸಾಂಗ್ಸು ಇದೆ.
ಹ್ಞೂ. okay. okay. ಹ್ಞೂ. ಹ್ಞೂ.
ಮುಂದಕ್ಕೆ ನಾನು ಎಲ್ಲ ಸಾಂಗ್ಸ್ನು ರಿಲೀಸ್ ಮಾಡ್ತೀನಿ. ಬಟ್ ನನಗೇನು ಅಂತಂದರೆ ಎಲ್ಲ ಜನರು ಬೆಂಬಲ, ಜನ ಸಪೋರ್ಟು ತುಂಬ ಮುಖ್ಯ ಸರ್, ಬೇಕು
ಹ್ಞೂ. ಓಕೆ ಓಕೆ ಸರ್, ಈಗ ಸಾಂಗ್ಸೇ ಬರಿಬೇಕಂತೇಳಿ ಯಾಕೆ ಅನಿಸ್ತು, ಯಾವಾಗಿಂದ ಸ್ಟಾರ್ಟ್ ಮಾಡಿದಿರ ಅಂತ?
ಸರ್. ನನಗೆ ಸಾಂಗ್ಸೇ ಬರೀಬೇಕು ಅಂತ ಯಾಕೆ ಅನ್ನಿಸ್ತು ಅಂತಂದರೆ, ಅಂದರೆ ಪ್ರತಿಯೊಬ್ಬರಲ್ಲೂ ಅಷ್ಟೇ, ನಮ್ಮಲ್ಲಿ ನಮ್ಮ ಸಾಮರ್ಥ್ಯ ಏನು ಅಂತ ನಮಗಿಂತ ಬೇರೆಯವ್ರಿಗೆ ಚೆನ್ನಾಗಿ ಗೊತ್ತಿರೋಕ್ಕೆ ಸಾಧ್ಯ ಇಲ್ವಾ? ಅಂದರೆ ನನಗೂ ತುಂಬ ಜನ ಏನೇನೋ ಸಜೆಷನ್ಗಳು ಕೊಟ್ಟರು.
ಓಕೆ.
ನಿನಗೆ ಆ ಟ್ಯಾಲೆಂಟ್ ಐತೆ, ನಿನಗೆ ಈ ಟ್ಯಾಲೆಂಟ್ ಐತೆ, ನೀನು ಅದು ಮಾಡು ಇದು ಮಾಡು ಅಂತೆಲ್ಲ ಹೇಳಿದ್ರು.
ಓಕೆ.
ಬಟ್ ಫೈನಲಿ ನನ್ನೊಳಗೊಬ್ಬ ಇರ್ತಾನಲ್ಲ, ನನ್ನೋನು ಅನ್ನೋನು, ಸೊ ಅವ್ನು ನನಗೆ ನೀನು ಈ ಫೀಲ್ಡಿಗೆ ಬರಬೇಕು, ನೀನು ಇದೇ ಮಾಡಬೇಕು, ಅಂದರೆ ನಿನ್ನ ಟ್ಯಾಲೆಂಟ್ ಇದೆ, ಇದರಲ್ಲಿ ನಿನಗೆ ತುಂಬ ಚೆನ್ನಾಗಿ ಬರೀತೀಯ, ನಿನಗೆ ಇದೈತೆ, ನಿನಗೆ ಜನರು ಬೆಂಬಲ ಸಿಗುತ್ತೆ, ಜನ ಬೆಳೆಸ್ತಾರೆ, ಹರಸ್ತಾರೆ, ಆಶೀರ್ವಾದ ಮಾಡ್ತಾರೆ ಅಂತೆಲ್ಲ ಒಂಥರ ನನ್ನೊಳಗಿರೋ ಆತ್ಮ ನನಗೆ ಹೇಳ್ತಿತ್ತಂಗೆ ಆ ಥರ.
ಎಸ್. ಓಕೆ. ಓಕೆ. ಹ್ಞೂ. ಹ್ಞೂ.
ಅಂದರೆ ಅದರಿಂದ ನಾನು ಮೋಟಿವೇಟ್ ಆಗಿ ಈ ಸಾಂಗ್ ಬರೆದಿದ್ದು. ಇದೇ ನನ್ನ ಫಸ್ಟ್ ಸಾಂಗು. ಇವಾಗ ಲಾಂಚ್ ಮಾಡಿದ್ದೀನಲ್ಲ, ಈಗ ಬಿಟ್ಟಿದ್ದೀನಲ್ಲ, ಈಗ ಲಾಂಚ್ ಮಾಡಿರೋದೇನಿದೆಯಲ್ಲ, ಇದೇ ನನ್ನ ಫಸ್ಟ್ ಸಾಂಗು.
ಓಕೆ. ಓಕೆ, ನಿಮ್ಮೊಳಗೆ ಒಬ್ಬ ಇದ್ದಾನೆ, ಅವನು ರಸಿಕನ, ಮೇಧಾವಿನ, ಮತ್ತು ಅಥವಾ ಪಂಡಿತನ, ಅಥವಾ ಏನಾದರೂ ಫಿಲಾಸಫಿಯಲ್ಲಿ ಹೇಳೋಕ್ಕೆ ಹೊರಟಿದಾನ ಅಂತ?
All in one sir, ಇಂಥವ್ನಿಲ್ಲ ಅನ್ನಂಗೆ ಇಲ್ಲ, ಅವನೇ ಎಲ್ಲ.
ಹಾಂ. ಹಾಂ, ಎಲ್ಲ ಥರದಲ್ಲಿ.
ಹಾಂ, ಎಲ್ಲ ಥರ ನಿಮ್ಗೆ ಯಾವ ಥರ ಬೇಕು ಎಲ್ಲ ಥರನೂ ಕೊಡ್ತಾನೆ.
ಓಕೆ.
ಅದು ಭಾವನೆ ಮೇಲೆ ಡಿಪೆಂಡು.
ಓಕೆ, ಈಗ ಒಂದಿಷ್ಟು ಜನ ಏನು ಮಾಡ್ತಾರೆ, ಲೈವ್ ಇನ್ಸಿಡೆಂಟ್ ಇಟ್ಕೊಂಡು ಲಿರಿಕನ್ನು ಬರೀತಾರೆ, ಒಂದಿಷ್ಟು ಜನ ಕಾಲ್ಪನಿಕವಾಗಿ ಬರೀತಾರೆ, ಒಂದಿಷ್ಟು ಜನ ಸತ್ಯವನ್ನು ಮರೆಮಾಚಿ ಸುಳ್ಳಿಗೆ ಹತ್ರ ಆಗೋ ರೀತಿಯನ್ನು ಬರೀತಾರೆ, ಸುಳ್ಳನ್ನು ಸತ್ಯಕ್ಕೆ ಹತ್ರವಾಗೋ ರೀತಿಯನ್ನು ಬರೀತಾರೆ.
ಹಾಂ ಹಾಂ ಸರ್. ಹ್ಞೂ
ನಿಮ್ಮ ತೇರಿ ಯಾವುದು, ಸಮಾಜಕ್ಕೆ ಕೊಡುಗೆ ಏನಾಗಿರುತ್ತಂತ?
ಸರ್, ಸಮಾಜಕ್ಕೆ ಕೊಡುಗೆ ನಂದು ಯಾವತ್ತೂ ಒಳ್ಳೇದೇ ಆಗಿರುತ್ತೆ ಸರ್. ನಾನು ಇಲ್ಲದೇ ಇರೋದೆಲ್ಲ ಏನು ಹೇಳೋಕೆ ಹೋಗಲ್ಲ, ಇರೋದೇ ಹೇಳೋದು.
ಓಕೆ.
ಅಂದರೆ ಈಗ ಕೆಲವರೆಲ್ಲ ಹೌದು, ನೀವು ಹೇಳ್ದಂಗೆ ಈಗ ತುಂಬ ಆ ಥರ ನಡೀತಿವೆ, ಇಲ್ಲದೇ ಇರೋದೆಲ್ಲ ಹೇಳಿ ಸೊ ಜನರನ್ನ ದಾರಿ ತಪ್ಪಿಸೋ ಕೆಲಸ ಮಾಡ್ತಾರೆ, ಮಾಡ್ತಿದ್ದಾರೆ ಈಗ್ಲೂ ಕೂಡ.
ಹ್ಞೂ. ಹ್ಞೂ. ಹ್ಞೂ.
ಸೊ ನಾನು ಅಂತ ಆ ಥರ ಕೆಲಸ ನಾನು ಖಂಡಿತ ಮಾಡಲ್ಲ ನಾನು.
ಓಕೆ, ಒಂದು ಸ್ಲೋಗನ್ ಇದೆ, ರವಿ ಕಾಣೋದು ಕವಿ ಕಂಡ ಅಂತ.
ಎಸ್
ಆ ಥರದಲ್ಲಿ ನೀವು ಏನು ಕಾಣಿಸ್ತೀರಂತ ಜನಗಳಿಗೆ?
ಸರ್, ಅಂದರೆ ಜನಗಳಿಗೆ ಒಳ್ಳೊಳ್ಳೆ ಅಂದರೆ ಒಂದು ಒಳ್ಳೆ ಎಮೋಷನ್, ಒಳ್ಳೆ ಭಾವನೆ.
ಹ್ಞೂ
ಅಂದರೆ ಈಗ ಇಂಥವ್ರು ಇಂಥ ಈಗ ತುಂಬ ಜನ ಏನಾಗ್ಬಿಟ್ಟಿದ್ದಾರೆ ಅಂತಂದರೆ, ತುಂಬ ಕಡೆ ಎಲ್ಲ ಹೋದಾಗ ಬ್ಲೈಂಡ್ಸು ಅಂದರೆ ಅವ್ರಿಗೇನೆ ಫಸ್ಟು ಈಗ ನೋಡೋರಿಗೆಲ್ಲ ಅವ್ರಿಗೆ ದುಡ್ಡು ಕೊಡಬೇಕು ಅಥವಾ ಏನೋ ಒಂದು ಮಾಡಬೇಕು ಸಮಥಿಂಗು, ಇವ್ರೇನು ಮಾಡಲ್ಲ, ಅಯ್ಯೋ ಪಾಪ ಅನ್ನೋದು ಇದೆಲ್ಲ ಬರುತ್ತೆ.
ಹ್ಞೂ ಓಕೆ. ಹ್ಞೂ
ಖಂಡಿತ ಈ ಸಾಂಗ್ಗಳು ಈಗ ನಾನು ಅದೆಲ್ಲ ಕಮ್ಮಿ ಮಾಡಿಸ್ಬೇಕು ಅಂತಲೇ ಈ ಫೀಲ್ಡಿಗೆ ಬಂದಿರೋದು.
ಹಾಂ ಹಾಂ ಹಾಂ
ನಮ್ಮವರು ನಾವು ಏನು ಕಮ್ಮಿ ಇಲ್ಲ, ನಮ್ಗಿರೋದೇನು ಬರೀ ಅಂಧತ್ವ ಒಂದು. ಈಗ ಬ್ಲೈಂಡ್ನೆಸ್ ಸಿಕ್ಕೊಬಿಟ್ಟು ನಾವು ಅದನ್ನೇ ದೊಡ್ಡದು ಅನ್ಕೊಂಡು ಕುತ್ಕೊಬಿಟ್ರೆ ಅದು ತುಂಬ ತಪ್ಪಾಗ್ಬಿಡುತ್ತೆ.
ಓಕೆ.
ಸಿ, ನಮಗಿರೋ ಸಮಸ್ಯೆನ ಸಮಸ್ಯೆ ಅನ್ಕೋಬಾರ್ದು ಸರ್ ನಾವು. ನಮಗಿರೋ ಸಮಸ್ಯೆನೇ ನಮ್ಮ ಸ್ಟ್ರೆಂತು
ಹಾಂ
ಅನ್ಕೋಬೇಕು ನಾವು.
ಓಕೆ. ಈಗ ಲಿರಿಕ್ ನೀವು ಬರೀತೀರಿ, ಮ್ಯೂಸಿಕ್ ಕಂಪೋಸು ಅಥವಾ ಹಾಡುಗಾರಿಕೆ ಅದೆಲ್ಲ ಭಾಳಷ್ಟು ಕೆಲಸ ಇರುತ್ತಲ್ವ?
ಹಾಂ, ಹೌದು ಸರ್, ಹೌದು ಇರುತ್ತೆ
ಅದು ಹೇಗೆ ಹೇಗೆ ನಿಭಾಯಿಸ್ತೀರಂತ?
ಸರ್. ಅಂದರೆ ನಮಗೆ ಈಗ ಮ್ಯೂಸಿಕ್ ಕಂಪೋಸರ್ ಬಂದು ನಮ್ಮ ವಿವೇಕ್ ಜಂಗ್ಲಿ ಅಂತ ಒಬ್ಬರು ಇದ್ದಾರೆ.
ಹ್ಞೂ
ಸೊ ಅವ್ರೀಗ ಕಾರಣಾಂತರದಿಂದ ಬಂದಿಲ್ಲ, ಅವರು ಶೂಟಿಂಗ್ ಇದರಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ದಾರೆ.
ಓಕೆ.
ಸೊ ಸಾಂಗ್ ಆಡಿರೋದು ಕೂಡ ಅವರೇನೆ, ವಿವೇಕ್ ಜಂಗ್ಲಿ ಅಂತ.
ಹಾಂ ಹಾಂ ಓಕೆ.
ಸೊ ಇನ್ನು ಲಿರಿಕ್ಸ್ ಎಲ್ಲ ನಾನೇ ಫಸ್ಟ್ ಬರೆದೇ ರೆಡಿ ಮಾಡಿದ್ದೆ.
ಹ್ಞೂ ಹ್ಞೂ
ಆ ರೆಡಿ ಮಾಡಿರೋದಕ್ಕೆ ಟ್ಯೂನು ಕಂಪೋಸಿಂಗ್ ಎಲ್ಲ ಮಾಡಿರೋದು ವಿವೇಕ್ ಅವರು.
Okay okay okay. ಈಗ ನೀವು ಇತ್ತೀಚೆಗೆ ಕುರುಡರಾದಂಥವ್ರ ಅಥವಾ ಮೊದಲಿಂದನೂ ಆದಂಥವ್ರ ಅಂತ?
ಓಕೆ, ಬ್ಲೈಂಡ್ನೆಸ್, ಹಾಂ, ಅಂಧತ್ವ ಹಂಗೆ ಹೇಳಿ.
ಅಂಧತ್ವವನ್ನು.
ಓಕೆ, ಹಾಂ, ಅಂದರೆ ಇದು ಏನು ಅಂತಂದರೆ ಸರ್, ಹೌದು, ನಾನು ಮಿಡಲ್ ಬ್ಲೈಂಡು.
ಓಕೆ, ಸಾರಿ. ಹ್ಞೂ ಹ್ಞೂ
ಅಂದರೆ ಮುಂಚೆ ಎಲ್ಲ ನನಗೆ ಕಾಣಿಸ್ತಿತ್ತು ಸ್ವಲ್ಪ, ಒಂದೈ ಕಾಣಿಸ್ತಿತ್ತು ಚೆನ್ನಾಗೇನೆ. ಸೊ ಮಿಡಲಲ್ಲಿ ಸ್ವಲ್ಪ ಕಾರಣಾಂತರದಿಂದ ನಮ್ಮ ಸ್ಕೂಲಲ್ಲಿ ಪ್ರಾಬ್ಲಮ್ ಆಗಿ, ಅಂದರೆ ನಮ್ಮ ಸ್ಕೂಲಲ್ಲಿ ಈಗ ಟ್ರೈನೀಸ್ ಇರ್ತಾರಲ್ಲ, ಟ್ರೈನೀಸು ಕಣ್ ಚೆಕಪ್ ಮಾಡಕ್ಕೆ ಬಂದಿದ್ರು.
ಹ್ಞೂ ಹಾಂ ಹ್ಞೂ
ಸೊ ಕಣ್ ಚೆಕಪ್ ಮಾಡಬೇಕಾದ್ರೆ ಐನ ಪ್ರೆಸ್ ಮಾಡಿ ನೋಡಿದ್ರು. ಆವಾಗ ಏನಾಗೈತೆ, ನರ ಕಟ್ಟಾಗ್ಬಿಟ್ಟಿತ್ತು ಐದು.
ಓಕೆ ಓಕೆ.
ನನಗೆ ಒಂದು 2 ಡೇಸ್ ಆದಮೇಲೆ ಗೊತ್ತಾಯಿತು.
ಹ್ಞೂ
2 ಡೇಸ್ ಆದಮೇಲೆ ಕಣ್ಣು ಡೌನ್ ಆಯ್ತಿತ್ತಲ್ಲ, ಸೊ ಡೌನ್ ಆಯ್ತಿದ್ದಂಗೆ ನನಗೆ ಅವಾಗ ಗೊತ್ತಾಯಿತು.
ಹ್ಞೂ
ನಾನು ಎಲ್ಲರಿಗೂ ಹೇಳ್ತಿದ್ದೆ.
ಹ್ಞೂ
ಆವಾಗ ನಮಗೆ ಎಕ್ಸಾಮ್ ಬೇರೆ ಇತ್ತು, ಯಾರೂ ನಂಬ್ತಿರ್ಲಿಲ್ಲ.
ಓಕೆ
ಎಕ್ಸಾಮ್ಗೆ ಮನೆಗೆ ಹೋಗ್ಬೇಕು ಅಂತ ನಾಟಕ ಮಾಡ್ತಾವನೆ, ಹಂಗೆ ಹಂಗೆ ಅಂತಾರೆ ಅಂತಿದ್ರು.
ಓಕೆ.
ಸೊ ಆಮೇಲೆ ಏನಾಗೋಯ್ತು ಅಂದರೆ ಫುಲ್ಲು ಬ್ಲೈಂಡ್ನೆಸ್ ಆಗೋಯ್ತಲ್ಲ, ಆವಾಗ ಕರ್ಕೊಂಡು ಹೋದ್ರು.
ಹ್ಞೂ ಹ್ಞೂ
ಆವಾಗ ಅಲ್ಲಿ ಡಾಕ್ಟ್ರು ನೋಡ್ಬಿಟ್ಟು ಹೇಳಿದ್ರು, ಬ್ಲೈಂಡ್ನೆಸ್ ಆಗ ಫುಲ್ಲು ನರದ ಪವರ್ ಎಲ್ಲ ಹೊಂಟೋಗೈತೆ ಅಂತೇಳಿ.
ಓಕೆ.
ಹಂಗೂ ನನಗೆ 4 ಆಪ್ರೇಷನ್ ಮಾಡಿಸಿದ್ರು.
ಹ್ಞೂ
ಸೊ ಆಪ್ರೇಷನ್ ಮಾಡಿಸಿದ್ರು ಕೂಡ ಅದು ಏನು ಸಕ್ಸಸ್ ಆಗಲಿಲ್ಲ ಸರ್.
ಓ ಹೋ ಹೋ.
ನರ ಅದು ನಮಗೆ ಎಷ್ಟು ಆಪ್ರೇಷನ್ ಮಾಡಿಸಿದ್ರು ಕೂಡ ಕಣ್ಣಿಗೆ ಆಯಿಲೆಲ್ಲ ಹಾಕ್ಸಿದ್ರು, ತಗ್ಸಿದ್ರು, ಎಲ್ಲ ಥರನೂ ಆಪ್ರೇಷನ್ ಮಾಡಿಸಿದ್ರು.
ಹ್ಞೂ ಓ
ಬಟ್ ಅದೇನಾಗೋಯ್ತು ಅಂದರೆ ಕಣ್ಣು ಡ್ರೈ ಆಗೋಯ್ತಿತ್ತು ನಂದು. ಇವಾಗಲೂ ಅಷ್ಟೇ, ಕಣ್ಣು ಈಗ ನರದ ಪವರು ಎಲ್ಲ ಚೆನ್ನಾಗೇ ಐತೆ, ಏನಂದರೆ ಕಣ್ಣು ಡ್ರೈ ಆಗ್ಬಿಟ್ಟಿದೆ.
ಹಾಂ ಓಕೆ. ಓ ದೇವರು ಮಾಡಿದ ತಪ್ಪಲ್ಲ, ಮನುಷ್ಯರು ಮಾಡಿದ ತಪ್ಪು ಅಂದಂಗೆ ಆಯ್ತದ.
ಹಾಂ ಸರ್, ಹೌದು.
ಹಾಂ ಹಾಂ.
ನಮ್ಗೆ ಏನೇ ಒಂದು ಸರ್, ನಾನು ಯಾವುದೇ ಕಾರಣಕ್ಕೂ ದೇವ್ರನ್ನ ದೂಷಿಸೋ ವ್ಯಕ್ತಿನೇ ಅಲ್ಲ.
ಎಸ್.
ಯಾಕೆ ಅಂತ ಹೇಳ್ತೀನಿ ಕೇಳಿ.
ಹ್ಞೂ
ದೇವರು ನನಗೆ ಅಂಧತ್ವ ಕೊಟ್ಟಿರ್ಬೋದು, ಬಟ್ ಅದಕ್ಕಿಂತ ಇನ್ನೂ ಏನೋ ಮೀರಿದ್ ನನ್ನಲ್ಲಿ ಕೊಟ್ಟಿರ್ತಾನೆ.
ಹ್ಞೂ.
ಸೊ ಹಾಂ ಹೌದು, ಕೊಟ್ಟಿಲ್ಲ ಅಂದ್ರೆ ಅಲ್ಲ, ಕೊಟ್ಟಿದ್ರು ಕೂಡ ಏನು ತಪ್ಪಿಲ್ಲ, ಅದಕ್ಕಿಂತ ಮೀರಿದ ಬೇರೆ ಇನ್ನೊಂದೇನೋ ಶಕ್ತಿ ಕೊಟ್ಟಿರ್ತಾನಲ್ಲ.
ಅಲ್ಲಲ್ಲ, ದೇವ್ರ ಅಂಧತ್ವ ಕೊಟ್ಟಿಲ್ಲ, ಆದರೆ ಜನರಲ್ಲಿ. ಹಾಂ. ಹ್ಞೂ. ಎಸ್.
ಸೊ ನಾನು ಆ ಥರ ಯೋಚನೆ ಮಾಡೋದು.
ಹಾಂ ಹಾಂ ಹಾಂ. ಈಗ ನೀವು ಬರೆಯೋದನ್ನು ನಾವು ಓದೋಕ್ಕಾಗುತ್ತಾ ಅಥವಾ ನಿಮ್ದು ಬೇರೆನೇ ಲಿಪಿ ಇರುತ್ತಾ ಅಂತ ಕೇಳ್ಬಿಟ್ಟಿದೆ.
ಹಾಂ ಹೌದು ಸರ್, ಹೌದು. ನಮ್ಮದು ಬ್ರೈಲ್ ಲಿಪಿ ಅಂತ ಇರುತ್ತೆ.
ಹಾಂ.
ಬ್ರೈಲ್ ಲಿಪಿ ಅಂದರೆ 6 ಡಾಟ್ಸ್ ಅಂತ ಬರುತ್ತೆ.
ಓಕೆ.
ಅಂದರೆ 1 2 3 4 5 6 ಅಂತ.
ಓಕೆ.
ಅದು ಬ್ರೈಲ್ ಲಿಪಿ ಅಂತ ಬರುತ್ತೆ. ಅದರಲ್ಲಿ ಅದು ಲೂಯಿ ಬ್ರೈಲ್ ಅನ್ನೋರು ಕಂಡಿಡಿದ್ರು.
ಹ್ಞೂ
ಸೊ ಅದರಲ್ಲೂ ಬರೀತಾರೆ, ಅಂದರೆ ಅದರಲ್ಲೂ ಬರೀತಾರೆ.
ಹ್ಞೂ
ಇವಾಗ ಅದು ಎಲ್ಲ ಸ್ವಲ್ಪ ಇದಾಗಿರೋದ್ರಿಂದ, ಅಂದರೆ ಇವಾಗೂ ಕೂಡ ನನ್ನ ಸ್ನೇಹಿತರೆಲ್ಲ ನಮಗೂ ಎಲ್ಲ ಬರೆಯೋಕೆ ಬರುತ್ತೆ, ಬ್ರೈಲ್ ಲಿಪಿ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ
ಬಟ್ ನಾವುಗಳೆಲ್ಲ ಇವಾಗ ಏನಂತಂದರೆ ಲ್ಯಾಪ್ಟಾಪಲ್ಲಿ ನುಡಿ ಈ ಥರ ಇದು ಬರುತ್ತಲ್ಲ, ಬರಿಬೇಕಾದ್ರೆ ನಾವು ನುಡಿ ಹಾಕೊಂಡು ಸ್ಕ್ರೀನ್ ರೀಡರ್ಸ್ಗಳು ಬರ್ತವೆ.
ಹ್ಞೂ ಹ್ಞೂ.
ಅಂದರೆ NVDA JAWS ಅಂತ ಬರುತ್ತೆ, NVDA JAWS ಅಂತ ಬರುತ್ತೆ.
Okay okay.
ಸೊ ಅದರಲ್ಲಿ ನಾವು ಸ್ಕ್ರೀನ್ ರೀಡರ್ಸ್ನ ಹಾಕೊಂಡು ನಾವು ಏನೇ ಟೈಪ್ ಮಾಡಿದ್ರು ಪ್ರತಿಯೊಂದು ಅದು ಹೇಳುತ್ತೆ ನಮಗೆ. ಈ ಥರ ಗೈಡ್ ಈಗ ನಾವು ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕು ಅಂದರೆ, ನಾವೀಗ ಮ್ಯಾಪ್ ರೂಟ್ ಹಾಕತ್ತೀವಿ ಗೊತ್ತಾ?
ಹ್ಞೂ ಹ್ಞೂ
ಮ್ಯಾಪ್ ರೂಟ್ ಹಾಕೊಂಡಾಗ ಅದು ಹೆಂಗೆ ನಮಗೆ ಪ್ರತಿಯೊಂದು ಎಲ್ಲ ಗೈಡ್ ಮಾಡುತ್ತಲ್ಲ ಸರ್, ಇದು ಸೇಮ್ ಅದೇ ಥರನೇ ಪ್ರತಿಯೊಂದು ನಾವೇನೇನು ಪ್ರೆಸ್ ಮಾಡ್ತೀವಿ, ಈಗ ಕೆ ಒತ್ತಿದ್ರೆ ಕೆ ಅನ್ನುತ್ತೆ, ಎ ಒತ್ತಿದ್ರೆ ಎ ಅನ್ನುತ್ತೆ, ಪ್ರತಿಯೊಂದು ನಮ್ಗೆ ಹೇಳುತ್ತದು.
ಹ್ಞೂ. ಓಕೆ.
ಹೇಳೋದ್ರಿಂದ ನಮಗೆ ಅಷ್ಟು ಸಾಕಲ್ವ, ನಮಗೆ ಕಾಣಿಸಲ್ಲ ಅಂದ್ರೂ ಅದೇ ನಮಗೆಲ್ಲ ಹೇಳುತ್ತೆ.
ಹ್ಞೂ ಹ್ಞೂ
ಗೈಡ್ ಮಾಡೋದ್ರಿಂದ ನಾವು ಅದನ್ನು ನೋಡ್ಕೊಂಡು, ಅಂದರೆ ಅದನ್ನ ನೋಡ್ಕೊಂಡು ಅನ್ನೋದ್ಕಿಂತಲ್ಲ ನಾವೇನು ಮಾಡ್ತೀವಿ ಅದನ್ನ ನಮ್ಗೆ ಹೇಳುತ್ತಲ್ಲ, ಸೊ ನಮ್ಗೆ ಅಷ್ಟು ಸಾಕು.
ಹ್ಞೂ
ಅದ್ರ ಮೇಲೆ ನಾವು ಬರೀತೀವಿ ಸರ್.
ಹ್ಞೂ. ಅದೇ ನಾನು ಸಿಸ್ಟಮಲ್ಲಿ ಟೈಪ್ ಮಾಡ್ತೀರಂತ ಕೇಳ್ಬಿಟ್ಟಲ್ವಾ, ಆ ಅಕ್ಷರಗಳು ಅವೇ ಆಗಿರ್ತವ? ಅ ಅಕ್ಷರ, ಕ ಅಕ್ಷರ.
ಖಂಡಿತ ಅವೇ ಆಗಿರ್ತವೆ ಸರ್, ಅವೇ ಆಗಿರ್ತವೆ.
ಹಾಂ ಹಾಂ.
ಯಾಕೆ ಅಂದರೆ ಇವಾಗ ನೋಡಿ, ಈಗ ಮನುಷ್ಯರು ಸುಳ್ಳು ಹೇಳ್ಬೋದು, ಇವೆಲ್ಲ ಪ್ರೋಗ್ರಾಮಿಂಗ್ ಆಗ್ಬಿಟ್ಟಿರ್ತವಲ್ಲ ಸರ್.
ಹ್ಞೂ ಹ್ಞೂ. ಎಸ್.
ಇವೆಲ್ಲ ಪ್ರೋಗ್ರಾಮಿಂಗ್ ಆಗಿರೋದ್ರಿಂದ ಇವು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಕ್ ಸಾಧ್ಯನೇ ಇಲ್ವಲ್ಲ.
ಹ್ಞೂ.
ಮನುಷ್ಯ ಏನು ಸೃಷ್ಟಿ ಮಾಡಿ, ಮನುಷ್ಯ ಯಾವ ಥರ ತಯಾರಿ ಮಾಡಿರ್ತಾನೋ ಆ ಥರ ಇದಾಗಿರುತ್ತೆ.
ಇಲ್ಲ ಇಲ್ಲ, ನನ್ನ ಪ್ರಶ್ನೆ ಅದಲ್ಲ.
ಹಾಂ
ನೀವು ಟೈಪ್ ಮಾಡಿರ್ತೀರಲ್ಲ, ಅದು ನಾವು ಓದ್ಬೋದಾ ಅಂತ.
ಹಾಂ ಹಾಂ ಓದ್ಬೋದು ಓದ್ಬೋದು.
ಹ್ಞೂ.
ಅಂದ್ರೆ ಬ್ರೈಲ್ ಲಿಪಿ ಓದೋಕ್ಕಾಗಲ್ಲ ನೀವು.
ಹಾಂ
ಬ್ರೈಲ್ ಲಿಪಿ ಅಂದರೆ ಅದು ಬೇರೆ, ಅದು ನೀವು ಓದಬೇಕು ಅಂದರೆ.
ಹಾಂ. ಈಗ ಸಾಂಗ್ ಬರೆದಿರ್ತೀರ, ಅದು ಸಾಂಗ್ ನೀವೇ ಆಡಿದ್ರೆ ಅದು ಬ್ರೈನ್ ಲಿಪಿ ಅಂತ ನೀವು ಆಡ್ಬೋದು.
ಹಾಂ
ಬಟ್ ನಾನು ಸಿಂಗರು, ಅದು ಹೆಂಗೆ ಕನ್ವರ್ಟ್ ಮಾಡಿಕೊಡ್ತೀರ ಅದನ್ನು?
ಹ್ಞೂ ಅಂದರೆ ನಾನು ಬ್ರೈಲಲ್ಲಿ ಬರ್ದಿಲ್ವಲ್ಲ ಈಗ.
ಬರೆದಿಲ್ಲ.
ಬ್ರೈಲಲ್ಲಿ ಬರೋದ್ರು ಕೂಡ ಏನು ಗೊತ್ತಾ, ಅದು ನೀವು ಓದೋಕ್ಕಾಗಲ್ಲ.
ಹಾಂ.
ಯಾಕೆಂದರೆ ಅದಕ್ಕೆ ನೀವು ಬೇರೆ ತರಬೇತಿ ತಗೋಬೇಕು.
ಓ.
ಬ್ರೈಲ್ ಲಿಪಿ ಅಂದರೆ ಅದು ಬೇರೆ ಥರ ಇರುತ್ತೆ. ಈಗ A1 B1 2 ಅಂದರೆ ಅದು 6 ಡಾಟ್ಸ್ ಚುಕ್ಕಿ, ಚುಕ್ಕಿ ಮೂಲಕ ಓದೋವಂಥದ್ದು.
ಓಕೆ. ಹಾಂ.
ಸೊ ಅದು ನೀವು ಯಾವುದೇ ಕಾರಣಕ್ಕೂ ನಿಮಗೆ ಏನೂ ಅದ್ರ ಬಗ್ಗೆ ಗೊತ್ತಿಲ್ದಲೆ ನೀವು ಯಾವುದೇ ಕಾರಣಕ್ಕೂ ನೀವು ಓದೋಕ್ಕೆ ಸಾಧ್ಯನೇ ಇಲ್ಲ.
ಎಸ್. ಬರಲ್ಲ.
ನಿಮ್ಗೆ ಆ ಅಕ್ಷರಗಳನ್ನ ನೋಡಿದ್ರೆ ನಿಮ್ಗೊಂಥರ ಒಂಥರ ಏನೋ ಅನಿಸುತ್ತೆ, ಇದೇನು
ಹ್ಞೂ. ಎಸ್.
ರಂಗೋಲಿ ಹಾಕಿದಂಗೆ.
ರಂಗೋಲಿ ಇದೇನು ಇದು ಹಿಂಗೆ ಚುಕ್ ಚುಕ್ಕಿ ಚುಕ್ ಚುಕ್ಕಿ ಈ ತರ ಇದೆಯಲ್ಲ ಅಂತ ನಿಮ್ಗೆ ಆ ತರ ಫೀಲ್ ಕೊಡುತ್ತೆ. ಬಟ್ ಅದ್ರಲ್ಲಿ ನಿಮ್ಗೆ ಏನೊಂದು ಗೊತ್ತಾಗಲ್ಲ. ಅದು ಯಾರಿಗೆ ಅಂತಂದ್ರೆ, ಈಗ ಬ್ಲೈಂಡ್ಸು ಅಂತಂದ್ರೆ, ಬ್ಲೈಂಡ್ ಲಿಪಿ, ಬ್ರೈಲ್ ಲಿಪಿ ಅಂತಂದ್ರೆ, ಬ್ಲೈಂಡ್ಸ್ ಅಂದ್ರೆ ಅದಕ್ಕೆ ತರಬೇತಿ ತಗೊಂಡಿರ್ತಾರಲ್ಲ, ಅಂದ್ರೆ ಅದು ಯಾರು ಲರ್ನಿಂಗ್ ಮಾಡಿ ಕಲ್ತಿರ್ತಾರೆ, ಸೊ ಅಂಥವ್ರು ಮಾತ್ರ ಓದೋದಕ್ಕೆ ಸಾಧ್ಯ.
ಈಗ ನೀವು ಬ್ರೈಲ್ ಲಿಪಲ್ಲಿ ಮಾನಸ ಅಂತ ಬರಿಬೇಕಂದ್ರೆ ಅದರಲ್ಲಿ ಬರಿತೀರ ಅಥವಾ ಕನ್ನಡದಲ್ಲಿ ನಮ್ಗೆ ಗೊತ್ತಾಗೋ ರೀತಿಯಲ್ಲಿ ಮಾನಸ ಅಂತ ಬರಿತೀರಾ ಅಂತ?
ಈಗ ಸರ್, ಈಗ ಮಾನಸ ಅಂತ ಬರಿಬೇಕು ಅಂತಂದ್ರೆ, ಬ್ರೈಲಲ್ಲಿ ಬರಿಬೇಕು ಅಂದ್ರೆ, ಬ್ರೈಲ್ ಲಿಪಿಲಿ ಬರಿಬೇಕು ಅಂದ್ರೆ ಬ್ರೈಲ್ ಲಿಪಿಲೇ ಬರೆಯೋದು. ನಾವು ಮಾಮೂಲಿ ಈಗ ಸಿಸ್ಟಮ್ ಅಲ್ಲಿ ವರ್ಕ್ ಮಾಡ್ತೀವಿ, ಸಿಸ್ಟಮ್ ಅಲ್ಲಿ ಬರಿತೀವಿ. ಸಿಸ್ಟಮ್ ಅಲ್ಲಿ ನಾವು ಬರಿತೀವಲ್ಲ, ಸಿಸ್ಟಮ್ ಅಲ್ಲಿ ಬರೆಯೋದೆಲ್ಲ ಪ್ರತಿಯೊಂದು ನಿಮಗೆ ಕಾಣಿಸುತ್ತೆ. ಯಾಕೆಂದ್ರೆ ಸಿಸ್ಟಮ್ ಅಲ್ಲಿ ಯಾವುದೇ ತರ ಬ್ರೈಲ್ ಲಿಪಿ ಅಂತ ನಾವು ಬರೆಯಲ್ವಲ್ಲ ಸಿಸ್ಟಮ್ ಅಲ್ಲಿ. ಈಗ ನೀವೆಲ್ಲರೂ ಏನ್
ನಮ್ಮ ಕನ್ನಡ ಭಾಷೆನೇ ಆಗಿರುತ್ತೆ.
ಹಾ, ಹೌದು. ಈಗ ನಾನು ನುಡಿಲಿ ಬರೀತೀನಿ ಅಂದ್ರೆ ನೀವೆಲ್ಲರೂ ಪ್ರತಿಯೊಬ್ರು ಅಲ್ಲ, ಈಗ ನೀವೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಪ್ರತಿಯೊಬ್ರು ನುಡಿ ಪ್ರತಿಯೊಬ್ರು ಯೂಸ್ ಮಾಡ್ತೀರಲ್ವಾ? ನೀವು ನುಡಿಲೆಲ್ಲ ಏನ್ ಬರೀತೀರಾ, ಹೆಂಗ್ ಬರೀತೀರಾ, ಸೇಮ್ ಅದೇ ಬರುತ್ತೆ.
ಓಕೆ, ಈಗ ಸಾಂಗ್ ಮಾಡಿದೀರ ಅಂತ ಹೇಳಿದ್ರೆ, ಲಿರಿಕ್ ಬರ್ದೀನಿ ಅಂತ ಹೇಳಿದ್ರೆ, ಯಾವುದು ಸಾಂಗ್ ಅದು? ಒಂದು ಲೈನ್ ಅಥವಾ ಎರಡು ಲೈನ್ ಹಾಡೋಕ್ಕಾಗುತ್ತಾ ಅಂತ?
ಹಾ, ಖಂಡಿತ ಸರ್, ಹಾಡ್ತೀನಿ.
ಓಕೆ.
ಮನಸ್ಸು ಮಾಡಿ ನೋಡು, ನಿನಗೆ ನೀನೆ ಗುರು, ಸಾಗಲಿ ದಾರಿ ಸಾಧನೆಯತ್ತ, ಸಾಗಲಿ ದಾರಿ ಸಾಧನೆಯತ್ತ, ನಿನಗೆ ನೀನೆ ಸಂತ, ನಿನಗೆ ನೀನೆ ಸಂತ ಅಂತ ಬರುತ್ತೆ ಸರ್. ದಯವಿಟ್ಟು, ನಾನು ಮ್ಯೂಸಿಕ್ಕು ಕಲ್ತಿಲ್ಲ, ಸೊ ಸ್ವಲ್ಪ ಏನಾದರೂ ದೋಷ ಕಂಡು ಬಂದಲ್ಲಿ ಕ್ಷಮಿಸ್.
ಎಷ್ಟು ಬರ್ದಿದ್ರಿ ಸರ್? ಇಲ್ಲಿವರೆಗೆ ಎಷ್ಟು ಬರ್ದಿದ್ದೀರ ಅಂತ?
ಇಲ್ಲಿವರೆಗೂ ನನ್ನ ಹತ್ರ ಈಗ 25 ಸಾಂಗ್ಸ್ ರೆಡಿ ಇದೆ ಸರ್.
ಓಹೋ ಹೋ ಹೋ.
25 ಸಾಂಗ್ಸ್ ರೆಡಿ ಇದೆ. ಬೇಕಾದ್ರೆ ಏನು ಅಂತಂದ್ರೆ ಅರ್ಧ ಗಂಟೆ ಕೂಡ ಒಂದು ಸಾಂಗ್ ಬರಿಬೋದು ಸರ್.
ಸಿಚುವೇಶನ್ ಹೇಳಿದ್ರೆ.
ಹಾ, ಸಿಚುವೇಶನ್, ಕಂಟೆಂಟು. ಕಂಟೆಂಟ್, ಒಂದು ಒಳ್ಳೆ ಕಂಟೆಂಟ್ ಸಿಕ್ಕಿದ್ರೆ. ಈಗ ತಾನೇ ನಾನು ಒಂದು ಕಂಟೆಂಟ್ ರೆಡಿ ಮಾಡಿ ಕೊಟ್ಟಿದ್ದೀನಿ. ಒಬ್ರು ನಮ್ಮ ಗೊತ್ತಿರೋರೊಬ್ರು ಇದ್ದಾರೆ, ಅವ್ರದ್ದೊಂದು ಕಂಟೆಂಟ್ ಕೊಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಅದು ಅತಿ ಶೀಘ್ರದಲ್ಲೇ ಬರುತ್ತೆ ಅದೊಂದು ಅವ್ರದ್ದು ಇದರಲ್ಲಿ.
ಒಂದು ಸಿನಿಮಾಗೆ ಒಂದು ಸಿಚುವೇಶನ್ ಅಥವಾ ಲವ್ ಸಾಂಗ್ ಬರೆದು ಕೊಡಿ ಅಂದ್ರೆ ಬರೆದು ಕೊಡ್ತೀರಾ?
ಹಾ, ಬರ್ಕೊಡ್ತೀನಿ ಸರ್.
Okay, super. ಈಗ ಯಾವ ಚಾನಲಲ್ಲಿ ರಿಲೀಸ್ ಮಾಡಿದ್ದೀರಿ ಈಗ?
ಸರ್, ಈಗ ನಮ್ಮದು MD Studio W1E ಅಂತ ಐತೆ.
MD ಅಂದ್ರೆ ಏನು?
MD ಅಂದರೆ ಮಂಜುನಾಥ್ ಡಿ ಅಂತ, ಮಂಜುನಾಥ್ ಧನಂಜಯ ಅಂತ, ಅಂದರೆ ಫಾದರ್ ನೇಮಲ್ದು.
ಓಕೆ, ಯಾವಾಗ ರಿಲೀಸ್ ಮಾಡಿದಿರ ಅದು?
ಸರ್, ಆಗಲೇ ರಿಲೀಸ್ ಮಾಡಿ ಒಂದು 3 ವೀಕ್ಸ್, 2 ವೀಕ್ಸ್ ಆಗಿದೆ ಸರ್.
ಈಗ ಜನಗಳ ಸಹಾಯ ಕೇಳ್ತಿರಲ್ಲ, ಯಾವ ಥರ ಅಂತ? ಏನು ಸಹಾಯ ಮಾಡಬೇಕು ಜನಗಳು?
ಸರ್, ಅಂದರೆ ಈಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಬೇಕಿದ್ರೆ ನನಗೆ ಯಾರಾದರೂ, ಈಗ ನನ್ನ ಹತ್ರ 25 ಸಾಂಗ್ಸ್ ಇದೆ ಅಂತ ಹೇಳೋದ್ನಲ್ಲ ನನ್ನ ಹತ್ರ, ನಾನು ಇನ್ನೂ ಬರೀತಾನೆ ಇರ್ತೀನಿ ಸಾಂಗ್ಸು. ಸೊ ಅದಕ್ಕೆ ಏನು ಬೇಕು ಅಂತಂದರೆ, ನನಗೆ ಯಾರಾದರೂ ಸಾಥ್ ಕೊಡ್ತೀನಿ ಅಂತ ಮುಂದೆ ಬಂದರೆ, ನಿನಗೆ ನಾನು ಬಲವಾಗಿ ನಿಲ್ತೀನಿ, ನಿನಗೆ ಪ್ರೊಡ್ಯೂಸಿಂಗ್, ನನ್ನ ಸಾಂಗ್ ಪ್ರೊಡ್ಯೂಸಿಂಗಿಗೆ ಯಾರಾದರೂ ಒಂದು ಸ್ವಲ್ಪ ಇನ್ವೆಸ್ಟ್ ಮಾಡ್ತೀನಿ, ಆ ಥರ ಯಾರಾದರೂ ಬಂದ್ರೂ ಓಕೆ ಸರ್.
ಯಾಕೆಂದ್ರೆ ಹಾಂ.
ಅಲ್ಲ, ಈಗ ಅವ್ರು ಏನ್ ಕೇಳ್ತಾ ಇದಾರೆ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನೀವು ಲಿರಿಕ್ಸ್ ನ ಬರ್ಕೊಂಡ್ ಕೊಟ್ರೆ ಅಮೌಂಟ್ ಏನಾದ್ರೂ ಎಕ್ಸ್ಪೆಕ್ಟ್ ಮಾಡ್ತೀರಾ ಏನು ಎತ್ತ?
ಅಂದ್ರೆ ಈಗ ಲಿರಿಕ್ಸ್ ಯಾರಿಗಾದ್ರೂ ಬೇಕು ಅಂತಂದ್ರೆ, ಲಿರಿಕ್ಸ್ ಕೇಳಿದ್ರು ಅಂತಂದ್ರೆ ಎಸ್ ಸರ್, ಹೌದು. ಈಗ ಯಾಕೆಂದ್ರೆ ನಂದು ನೆಕ್ಸ್ಟ್ ಸಾಂಗ್ಗಳೆಲ್ಲ ಲಾಂಚ್ ಮಾಡ್ಬೇಕಲ್ಲ, ಸೊ ಅದಕ್ಕೇನಾದ್ರೂ ಬೇಕು ಅಂದ್ರೆ ಬೇಕಾದ್ರೆ ಕೊಡ್ತೀನಿ, ಕೇಳಿ.
ಪರ್ ಸಾಂಗ್ ಲೆಕ್ಕದಲ್ಲಿ ಮಾತಾಡಬೇಕು.
ಹ್ಮ್.
ಓಕೆ ಓಕೆ ಓಕೆ, ಸರಿ ಸರ್, ಒಳ್ಳೇದಾಗಲಿ.
ಸರ್, ಅಂದ್ರೆ ಈಗ ಅದೇ ಸರ್, ನಮಗೆ ಒಂದು ಸ್ವಲ್ಪ ಜನ ಸಹಾಯ ಬೇಕು. ಬಟ್ ಏನಾದರೂ ಅಷ್ಟು ಇದು ಮಾಡಿ ಗುರ್ತಿಸಿ ನನಗೂ ಒಂದು ಸ್ವಲ್ಪ ಬಲ ಬಲ ಕೊಡ್ತೀನಿ ಅಂದ್ರೆ ಬರ್ಕೊಡ್ತೀನಿ sir, no problem lyrics.
Okay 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 Okay, ನೀವು ಆಮೇಲೆ ಸಿಸ್ಟಮಲ್ಲಿ ಹೆಂಗೆ ಟೈಪ್ ಮಾಡ್ತೀರ ಅನ್ನೋದನ್ನು ಸಹ ಸ್ವಲ್ಪ ತೋರಿಸಿ.
ಬರ್ಕೊಡ್ತೀನಿ.
ಒಳ್ಳೇದಾಗಲಿ, ಆಲ್ the best. ಇನ್ನೂ ಜಾಸ್ತಿ ಸಾಂಗ್ಗಳನ್ನು ಬರೀರಿ, ಕೆ ಕಲ್ಯಾಣ್ ಮತ್ತು ವಿ ನಾಗೇಂದ್ರ ಪ್ರಸಾದ್ ಥರ ಆಗ್ರಿ ಅಂತ ಹೇಳ್ತಾ ನಮಸ್ಕಾರ ಸರ್.
ಹಾಂ, ನಮಸ್ತೆ sir, thank you sir.
Hello.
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 Hello, ಹಾಂ ಸರ್, ಕೇಳಿಸ್ತಿದ್ಯಾ?
ಕಾಣಿಸ್ತದೆ, ಟಿವಿಲಿ ಕಾಣಿಸ್ತದೆ, ನೋಡ್ಕೊಂಡು ಇದನ್ನ ಮಾಡಿ, ಓಕೆನಾ?
ಬಾ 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 ಬಾ. ಒಂದು ನಾಲ್ಕು ನಾ ಏನು ರಾಂಗ್ ಹೊಡಿತಾವ್ರ ರೈಟ್ ಹೊಡಿತಾವ್ರ ಅಂತ ನಾನೇ ಕನ್ಫ್ಯೂಸ್ ಆಗ್ತಾ ಇದ್ದೀನಿ. RBIನೂ ಎಷ್ಟು ಇಡಲ್ಲೇನೋ ಅಂತೀನಿ.
ಕಾಣಂಗ್ ಮಾಡಿದ್ಯಾ?
ಇಲ್ಲ ಇಲ್ಲ, ಕಾಣಿಸಿಲ್ಲ.
ಏನ್ ಕಾಣಂಗ್ ಮಾಡಿ.
ಈಗ ಕಾಣಂಗ್ ಮಾಡ್ತೀನಿ.
ಇಲ್ಲ ಇಲ್ಲ, ಅಲ್ಲಿಗೆ
ಇವಾಗ ನಾವೇನೇ ಬರೆದ್ರು ಕೂಡ ನಿಮ್ಗೆ ಕಾಣಲ್ಲ. ನೋಡಿ, ನಾವೇನ್ ಮಾಡಿದ್ರು ಹೇಳ್ತಾ ಇತ್ತಲ್ವಾ?
ಅಲ್ಲ, ಅದು ಫಾಸ್ಟ್ ಆಗಿ ಹೇಳುತ್ತಲ್ಲ ಅದು.
ಹಾ, ಅರ್ಥ ಆಗುತ್ತೆ. ಏ ಅಣ್ಣ, ಈಗ ಕಮ್ಮಿ ಮಾಡಿದೀನಿ.
ಹೌದಾ?
ಇನ್ನೂ ಎಕ್ಸ್ಪ್ರೆಸ್, ಇನ್ನೂ ಸ್ಪೀಡ್ ಇಕ್ಕತ್ತೀನಿ ನಾನು.
ಅರ್ಥ ಆಗ್ಬಾರ್ದು.
ನಮ್ಗೆ ಇದೇ ತಲೆನೋವು ಬಂದಂಗೆ ಆಯ್ತದೆ.
ಹಾಂ ಹಾಂ ಹಾಂ
ಇದೇ ಸ್ಲೋ ಇದ್ರೆ.
ಅಂದ್ರೆ ಯಾರಿಗೂ ಅರ್ಥ ಆಗ್ಬಾರ್ದು ಅಂತನಾ?
ಹಾ, ಅರ್ಥ ಆಗ್ಬಾರ್ದು ಅಂತಲ್ಲ. ಈಗ ನಮ್ಗೆ ಇದು ಸೌಂಡ್ ಕೇಳಿ ಕೇಳಿ ರೂಢಿಯಾಗಿ ಹೋಗ್ಬಿಟ್ಟಿರುತ್ತಲ್ಲ, ಇದು ನಮ್ಗೆ ಫುಲ್ಲು ಸ್ಪೀಡ್ ಇರಬೇಕು. ಸ್ಪೀಡ್ ಸ್ಲೋ ಇದ್ರೆ ತಲೆನೋವು ಬಂದ್ಬಿಡಂಗ್ ಆಗ್ಬಿಡುತ್ತೆ. ಸ್ಪೀಡಾಗಿ ತಗಡ ಗಡಗಡ ಅಂತ ಓದ್ತಾ ಇರ್ಬೇಕು, ಹಂಗಿದ್ರೇನೆ ಸರಿ.
ಓಕೆ.
ಅಂದ್ರೆ ಈಗ ಈಗ ಕಮ್ಮಿ ಮಾಡ್ಕೊಂಡಿದೀವಿ ಅಷ್ಟೇ ನಾವು.
ಅಣ್ಣ, ಸ್ವಲ್ಪ ಸ್ಟಾರ್ಟ್ ಮಾಡ್ತೀರಾ? ಕಣ್ಣು ಬಿಡೋದಕ್ಕೆ ಆಗ್ತಾ ಇಲ್ಲ ನನ್ನ ಕಣ್ಣು.
NVDA menu. Preferences sub tools sub menu P. Help sub menu tools sub preferences sub menu P. Settings S. NVDA settings. General. Normal configuration. Keyboard font mouse 6 of 4 review cursor 7 input composition object presentation browse mode 10 of 4 document formatting ellipsis 10 OCR document browse mode object present input review cursor mouse 6 of 14 keyboard 5 of vision 4 of 14 vision highlight highlight map highlight browse screen always show warning when loading screen make screen black immediate effect check box checked space not checked always show play OK button. Desktop list Acrobat Reader 3 of 11.
ಹಾಂ ಸರ್, ನೋಡಿ ಈಗ ಕಾಣಿಸ್ತಿದೆ ಈಗ.
Okay.
Recycle bin PC. Recycle Acrobat Read Google Chrome Microsoft Google Acrobat This PC 1 of 11.
Janasnehi ಭಾಗ 3.
9 of 11.
ಇಲ್ಲೇ ಇಲ್ಲ ಇಟ್ಟಿದೆ.
ನಿನಗೆ ನೀನೆ ಸಂತ 2.
10 of 11.
ಹಾಂ, ನೋಡಿ ಇಲ್ಲೇ ಇದೆ.
ನಿನಗೆ ನೀನೆ ಸಂತ 2.
10 of 11.
ಅಲ್ಲ, ಇಲ್ಲೇ ಕ್ಯಾಪ್ಸ್ ಲಾಕು, ಇಲ್ಲೇ ಎಂಟರು, ಇಲ್ಲೇ ವರ್ಡ್ ಅಂತ ಹೆಂಗೆ ಕೈ ಕೈ ಹೋಗೋದು ಹೇಗೆ ಹೋಗುತ್ತೆ?
ಹಾಂ ಸರ್.
ಪ್ರಾಕ್ಟೀಸಾ ಹೇಗೆ?
ಅಂದ್ರೆ ಹೌದು, ನಮಗೆ ರೂಢಿಯಾಗಿ ಹೋಗಿರುತ್ತಲ್ಲ, ಸೊ ಅದರಿಂದ ಅದು ಹಂಗೆ ಗೊತ್ತಾಗುತ್ತೆ.
WinWord. Folder view list.
ನಿನಗೆ ನೀನೆ ಸಂತ 2.
10 of 11.
ಜನಸ್ನೇಹಿ ಭಾಗ 3.
ನೋಡಿ ಈಗ ಇಲ್ಲಿ ಅಂದ್ರೆ ಜನಸ್ನೇಹಿ ಅಂತ ಒಂದು ಬರ್ದಿದೆ.
ನಿನಗೆ ನೀನು ಜನಸ್ನೇಹಿ ಭಾಗ 3.
ಓಕೆ.
ಅದು ಜನಸ್ನೇಹಿ ಭಾಗ 3. ಈಗ ಅರ್ಥ ಆಯ್ತಿತ್ತು ನಿಮ್ಗೆ? ಅದೇ ಹೇಳ್ತಿದೆ ನೋಡಿ.
ನಿನಗೆ ನೀನೆ ಸಂತ 2.
ಹಾ.
ನಿನಗೆ ಸಂತ.
11 of 11.
ಸಂತ.
Compatibility mode Word. Microsoft Word document edit multi-line page 1 section 1.
ಮನಸ್ಸು ಮಾಡಿ ನೋಡು ನಿನಗೆ ನೀನೆ ಗುರುವಾರ ಪೂರ್ಣವಿರಾಮ ನರೇಂದ್ರ ಸಾಗಲಿ ದಾರಿ ಸಾಧನೆಯತ್ತ. ನಿನಗೆ ನೀನೆ ಸಂತ ಶಿವಕುಮಾರ ಸ್ವಾಮೀಜಿ.
ಓ, ಇದು ಅಂದ್ರೆ ವಿಡಿಯೋ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಹೇಳಿದ್ದೆ.
ನಿನಗೆ
ಅವ್ರು ನಮ್ಗೆ ಏನಂತಂದ್ರೆ, ಇವರು ನಮ್ಗೆ ಸಿಕ್ಕಿಲ್ಲ, ಅವ್ರು ನಮ್ಗೆ ನಮ್ಮ ಮ್ಯೂಸಿಕ್ ಕಂಪೋಸರ್ ಇದಾರಲ್ಲ, ಅವ್ರದ್ದು ವಿಡಿಯೋ ಬರ್ಬೇಕಾಯ್ತು ಅಣ್ಣ.
ಮನಸ್ಸು ಮಾಡಿ ನೋಡು ನಿನಗೆ ನೀನೆ ಗುರುವಾರ ಪೂರ್ಣವಿರಾಮ ನರೇಂದ್ರ ಮೋದಿ.
ಹೌದೌದು.
ಸೊ ಅವರು ಏನಾಗೋದ್ರು ಅಂದ್ರೆ ಮಿಸ್ ಆಗೋದ್ರು ಆ ಟೈಮಲ್ಲಿ. ಅವರು ಇಲ್ಲಿ ಇರ್ಲಿಲ್ಲ, ಏನೋ ಅವ್ರಿಗೆ ಫುಲ್ಲು ಹೆಲ್ತ್ ಅಪ್ಸೆಟ್ ಆಗೋಗಿ.
ಸರಿ, ಅದು ಓಪನ್ ಅಂತ ಮಾಡು.
ಮಾಡಿದ್ದೀನಲ್ಲ.
ಸಾಗಲಿ ದಾರಿ ಸಾಧನೆ.
ಓಕೆ, ಆಲ್ರೆಡಿ ಇದೆ.
ನಿನಗೆ ನೀನೆ
ಅದನ್ನೇ ತೆಗ್ದು ಹಾಕ್ಬೇಕಾ?
ಹೊಸ ಪೇಜ್.
ಹೊಸ್ದಾಗಿ ಏನಾದ್ರು
ಓಕೆ ಓಕೆ.
ಸಾಗ ಮನಸ್ಸು ಮಾಡಿ ನೋಡು ನಿನಗೆ ನೀನೆ ಗುರುವಾರ.
ಅದನ್ನೇ ಹೊಸದಾಗಿ ಕ್ರಿಯೇಟ್ ಮಾಡಿ ಅಂತ.
ನ್ಯೂ ಫೋಲ್ಡ್ರಲ್ಲಿ ಹೊಸ ಲೈನ್ ಹಾಕಿ.
List.
ಸಂತ.
11 of 11.
ಹ್ಮ್.
Google Chrome Acrobat Reader 3 of 11.
ಆ ಕಡೆ ಈ ಕಡೆ ಇರೋದು.
ಒಬ್ಬ ನಾನು, ಇನ್ನೊಬ್ಬ friend.
Google Chrome 4 of 11. N. Nudi 6.16 of 11.
ನುಡಿ ಕಡತ ನಂ.
Decrease 1 dialog C. Windows System 32 Shell 32.dll C. Windows System 32 Nudi icon.dll. Edit multi-line blank. Caps lock on. Caps lock on.
sorry, caps Lock on ಆಗ್ಬಿಟ್ಟೈತೆ.
Caps lock off. N F.
ನ ಸ ಉ ಆ ರ ಇ ಓ ರ ಉ.
Space. Space.
ಮಾಡಿ ನೋಡು ಮನಸ್ಸು ಮಾಡಿ.
Carriage Carriage.
ಮಾಡಿ ನೋಡು. ಜ.
Carriage return. Carriage return.
ನ ಇ ನ ಎ.
Space.
ನ ಇ ಎ.
Space.
ನಿನೆ ನಿನಗೆ ನಿನೆ.
Carriage return. Carriage return.
ನಿನೆ ನ ಇ ನ ಎ.
Space.
ನೀನೆ ನೀ.
Carriage return. Carriage return.
ರ ಉ ಉ ರ.
Space. Space.
ಗ ಉ ರ ಉ. ಗುರುವಾರ.
Carriage.
ಗುರುವಾರ.
Carriage. Carriage return.
Guru.
Carriage return.
ರ.
Carriage return.
ಉ ಉ.
Dot.
ಮನಸ್ಸು ಮಾಡಿ ನೋಡು ನಿನಗೆ ನೀನೆ ಗುರುವಾರ.
Blank.
ಸ.
ಅಷ್ಟೇ, ನಾನು ಮತ್ತೆ ಮಾತಾಡಬೇಕು.
ಅಲ್ಲಿ ತಪ್ಪಾಯ್ತಲ್ವಾ? ಗುರು.
ಹಾ ಹೌದು, ಅಂದ್ರೆ ಎರಡನೇ ಹೂ ಬರಂಗಿಲ್ಲ ಈಗ, ಮೊದಲನೇ ಹೂನೇ. ಹಾ, ಮೊದಲನೇ ಹೂನೇ ಬರ್ಬೇಕು.
ಗುರು, ಹೂವ ಬೇರೆ, ಹೂ ಬೇರೆ.
ಬರ್ಬೇಕದು ಹೂ. ನೀವು ಬರೇ ಹೂ ಹಾಕಿದ್ರೆ ಆ, ಆ, ಈ ಹೂ.
ಊಟ ಹೂ, ಉಗುರು ಅದು ಆ ಥರದಲ್ಲಿ ಬರ್ತದೆ.
ವಾವು, ಹಾ, ವಾವು.
ಸಗ.
Carriage return. Carriage.
ಸಗ ಮನಸ್ಸು ಮಾಡಿ ನಿನಗೆ ನೀನೆ ಗುರುವಾರ.
Dot. Dot. Carriage return. Dot.
ಗುರುವಾರ ಅಂತ ಕೇಳಿಸುತ್ತಲ್ಲ.
ಗುರುವಾರ ಜಾಗ.
Carriage return.
ನೀನೆ.
Carriage return.
ಜಾಗ.
ಭಾಷೆ ಇರುತ್ತಲ್ಲ, ಗೊತ್ತಾಗಲ್ಲ.
ಗ ಉ ರ ವ ಉ.
Space.
ಗುರವು.
Carriage.
ಗುರವು.
ಹಾ, ಗುರುವು ಗು ರು ಉ.
ಗುರವು.
Carriage return.
ಈಗ ಸರ್.
Carriage return.
ಅಂದ್ರೆ ಅದು ಗುರು ಅಂತ ಬರ್ದಿದ್ದೀನಿ ನಾನು.
Okay.
Carriage return. Carriage return. Carriage return.
ಗುರವು.
Carriage return.
ಜ.
Carriage return. Space.
Okay, ಅದನ್ನು ಕೆಳಗಡೆ.
ಸಾಗಲಿ ದಾರಿ ಸಾಧನೆ ಅಂತ ಅದು.
ಅದನ್ನು ಬರಿಬೇಡಿ, ಬೇರೆ ಹೇಳ್ತೀನಿ, ಬರೀ ನೋಡೋಣ. ನನ್ನ ಸಾಧನೆಯ ಹಾದಿ, ಇದನ್ನು ಹಾಕಿ ನೋಡೋಣ.
Carriage return.
ಸ ಮನಸ್ಸು ಮಾಡಿ.
Blank.
ನ ನ.
Space.
ನನ್ನ.
Carriage return. Carriage return.
ಸ ಆ the ನ ಎ ಯ.
Space.
ಸಾಧನ್.
Carriage.
The a the ಯ ಇ.
Space.
ಸಾಲಗೈ ಧನೆಯ ಸಾಲಗ ಧನೆಯ.
ಸಾಧನೆಯ.
ಸಾಲಗೈ.